Hi hello, welcome back to my channel. ನಾನು ಮಾಲಾ. ನಾನು ಸ್ವಲ್ಪ ದೂರ ಏನು ಜರ್ನಿ ಮಾಡೋಕ್ಕೆ ಟ್ರಾವೆಲ್ ಮಾಡ್ತಾಯಿದ್ದೆ. ಸೊ ಹಾಗಾಗಿ ವಿಡಿಯೋಗಳನ್ನ ಮಾಡೋಕ್ಕಾಗಿರಲಿಲ್ಲ. ಇದು ನಮ್ಮ ಊರಿಗೆ ಹೋಗಿದ್ದೆ ಅರಕೆರೆಯಲ್ಲಿ. ನಾನು ಹೊರಟಿದ್ದೆ, ನಾನು ಬಸ್ಸಲ್ಲೆಲ್ಲ ಹೊರಗಿ ಮನೆ ಸೇರೋ ಹೊತ್ತಿಗೆ ಸಂಜೆ ಆಗಿತ್ತು. ಸೊ ವಿಡಿಯೋಗಳನ್ನೆಲ್ಲ ಮಾಡೋಕ್ಕೆ ಹೋಗಿರಲಿಲ್ಲ, ಯಾರೂ ಬೇಜಾರು ಮಾಡ್ಕೊಳಕ್ಕೆ ಹೋಗಬೇಡಿ. ನಮ್ಮದು ನಾಗರ ಪಂಚಮಿ ಇತ್ತು, ಅಂದರೆ ನಾವು ಜನವರಿ ಮಂತಲ್ಲಿ ಕೂಳಿ ನಾಗರು ಅಂತ ಮಾಡ್ತೀವಿ. ಸೊ ಹಾಗಾಗಿ ನಾನು ಅತ್ತೆ ಮನೆಗೆ ಹೊರಟೆ. ಅತ್ತೆ ಮನೆಗೆ ಹೊರಟಿದ್ದೆ. ಬೆನ್ನೆತ್ತಿದಾಗ ನನಗೆ ನೆನಪಾಗೋದೆ ಹಳೆ ದಿನಗಳು. ಏಕೆಂದರೆ ಹಳ್ಳೀಲಿ ಕಳೆಯೋ ದಿನಗಳೇ ಒಂಥರ ಸುಂದರವಾಗಿತ್ತು. ಅದರಲ್ಲಿ ನನ್ನ ಮಗಳೂ ಮತ್ತು ಅವ್ರ ತಾತನೂ ಬಾಣ ಬಿಡ್ತೀನಿ ಅಂದ್ಬಿಟ್ಟು ಅವಳಿಗೆ ಹೆಲ್ಪ್ ಮಾಡ್ತಾಯಿದ್ರು. ಹಾಕ್ಕೊಡೋದಿರ್ಬೋದು, ಅವಳಿಗೆ ಹೇಳ್ಕೊಡೋದಿರ್ಬೋದು. ಮತ್ತು ಏನು ತಾತ ಮತ್ತು ಮೊಮ್ಮಗಳನ್ನ ಆಟ ಒಂದು ಕಡೆ ಆಯಿತು ಅಂತಂದರೆ, ಅಜ್ಜಿ ಮೊಮ್ಮಗಳ ಒಂದು ಆಟ ಇಲ್ಲೊಂದು ಒಂದು ಕಡೆ ನಡೀತಾ ಇತ್ತು. ಅವರಿಬ್ಬರೂ ಹುರುಳಿಕಾಳನ್ನ ನಾವು ಏನು ಬೇಳೆ ಮಾಡೋಕ್ಕೋಸ್ಕರ ಕಲ್ಲಲ್ಲಿ ರುಬ್ಬೋಕ್ಕೆ ಇದು ಮಾಡ್ತಾಯಿದ್ರು. ಅದು ಒಂಥರ ಆಟ ಅವ್ರದ್ದು ಚೆನ್ನಾಗಿತ್ತು, ಸುಂದರವಾಗಿತ್ತು ನೋಡೋಕ್ಕೆ. ಎರಡು ಕಣ್ಣುಗಳೇ ಸಾಲ್ತಿರಲಿಲ್ಲ. ಏಕೆಂದರೆ ಅಜ್ಜಿ ಮೊಮ್ಮಗಳಿಗೆ ಹೇಳ್ಕೊಡ್ತಾಯಿದ್ರು, ಹತ್ರ ಬಂದು ಕೂತ್ಕೋ, ಮತ್ತು ಈ ಥರ ಹರಿ ಆ ಥರ ಹರಿ ಅಂತ. ಅವಳೇ ಅಜ್ಜಿಗೆ ಪಾಠ ಮಾಡ್ತಿದ್ಲು ಅಂತ ಹೇಳೋದ್ರಲ್ಲಿ ಒಂದು ತಪ್ಪೇನಿಲ್ಲ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ. ಹಳ್ಳೀಲಿ ಕಳೆಯೋ ಕ್ಷಣಗಳೇ ಆ ಥರ ಸುಂದರವಾಗಿರುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಕೆಂದರೆ ಮುಂದೆ ಒಂದು ದಿನ ನಾವುಗಳು ಅಲ್ಲೇ ವಾಸ ಮಾಡೋ ಒಂದು ಅವಕಾಶ ಇರುತ್ತೆ ಅಲ್ವಾ. ಈಗ ಸದ್ಯಕ್ಕೆ ಬೆಂಗಳೂರಲ್ಲಿ ಇರ್ಬೋದು, ಬಟ್ ಹಳ್ಳಿ ಹಳ್ಳಿನೇ ಜೀವನ, ಹಳ್ಳಿನೇ ಎಲ್ಲ. ಏಕೆ ಹಳ್ಳಿನ ಮರಿಬಾರ್ದು. ಹಿಂದಿನ ಕಾಲದಲ್ಲಿ ಎಲ್ಲರೂ ಅದು ಏನು ರಾಗಿ ರುಬ್ಬೋದಿರ್ಬೋದು, ಇಲ್ಲಾಂದರೆ ಅಕ್ಕಿನ ಹಿಟ್ಟು ಮಾಡೋದಿರ್ಬೋದು, ಎಲ್ಲದನ್ನೂ ಕಲ್ಲಲ್ಲೇ ಮಾಡ್ತಾಯಿದ್ರು. ಇವಾಗ ಮಿಷಿನ್ ಅಂತ ಬಂದಿದೆ. ಬಟ್ ನಾವೀಗ ಏನು ನಾಗರು ಮಾಡೋಕ್ಕೆ ಈ ಬೇಳೆ ಅಂದರೆ ಇದು ಬಂದು ಹುರುಳಿಕಾಳು. ಹುರುಳಿಕಾಳನ್ನ ಸ್ವಲ್ಪ ಏನು ಸಿಪ್ಪೆನೆಲ್ಲ ತೆಗಿಬೇಕು. ಸೊ ಹಾಗಾಗಿ ಅದನ್ನ ಕಲ್ಲಲ್ಲಿ ಏನು ಚೆನ್ನಾಗಿ ಅರ್ದು ಅದನ್ನು ಕೇರಿ ಅದನ್ನ ಎತ್ತಿಟ್ಕೊತೀವಿ. ಇದನ್ನು ಬಂದು ನಾವು ಕಿಚಡಿ ಅಂತ ಮಾಡ್ತೀವಿ. ಸ್ವಲ್ಪ ಏನು ಕಿಚಡಿ ಅನ್ನ ಮತ್ತು ವೈಟ್ ರೈಸು ಮತ್ತು ಸಾಂಬಾರೆಲ್ಲ ಮಾಡ್ಕೊಬೇಕು. ಇದನ್ನು ಪ್ರಿಪೇರ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡೀತು. ಹಾಗಾಗಿ ವೀಡಿಯೋಗಳನ್ನ ಯಾರು ತೆಗಿಯೋಕ್ಕಾಗಿರಲಿಲ್ಲ, ಏಕೆಂದರೆ ವೀಡಿಯೋ ಮಾಡೋಕ್ಕೆ ಯಾರೂ ಇರಲಿಲ್ಲ. ಸೊ ಹಾಗಾಗಿ ನಾನು ಯಾವುದನ್ನು ಪ್ರಿಪೇರ್ ಯಾವ ಥರ ಮಾಡಿದೆ ಅಂತ ತೋರ್ಸೋಕ್ಕಾಗಿಲ್ಲ. ಬಟ್ ಯಾವ ಥರ ನಾವು ಪೂಜೆ ಮಾಡ್ದು, ಯಾವ ಥರ ಹುತ್ತಕ್ಕೆ ಹಾಲು ಎರಿತೀವಿ, ನಮ್ಮ ಸೈಡ್ ಯಾವ ಥರ ಮಾಡ್ತೀವಿ. ಒಬ್ಬೊಬ್ಬರು ಏನು ಗೌರಿ ಹಬ್ಬದಲ್ಲಿ ಚೌತಿ ನಾಗರ ಅಂತ ಮಾಡ್ತಾರೆ ಆ ಟೈಮಲ್ಲಿ. ಬಟ್ ನಮ್ಮ ಸೈಡ್ ಬಂದು ಕೂಳೆ ನಾಗರ ಅಂತ ಮಾಡ್ತೀವಿ. ಜನವರಿ ತಿಂಗಳಲ್ಲಿ ಮಾಡ್ತೀವಿ. ನೋಡಿದ್ರೆ ಆ ಥರ ಮಾಡ್ಕೊಂಡು ಹೋಗ್ತೀವಿ. ಒಂದು ಒಂದು ಪದ್ಧತಿ ಇದೆ. ಅದು ಯಾವ ಥರ ಪದ್ಧತಿ ಅನ್ನೋದನ್ನ ನಾನು ಮುಂದೆ ಹೇಳ್ತಾ ಹೋಗ್ತೀನಿ. ಯಾರು ಎಲ್ಲೂ ಸ್ಕಿಪ್ ಮಾಡ್ದಲೇ ವೀಡಿಯೋ ವಾಚ್ ಮಾಡಿ. ವೀಡಿಯೋ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ, ಓಕೆನಾ? ನಮ್ಮ ಸೈಡು ಏನು ಕಿಚಡಿ ಮತ್ತು ವೈಟ್ ರೈಸು, ಸಾಂಬಾರು ಮತ್ತು ಇದಕ್ಕೆ ಬಂದು ಕಾಯಿ ರಸ ಅಂತ ಮಾಡ್ಕೊತೀವಿ. ಸಿಹಿ ತಿನ್ನಲೇಬೇಕಂತ ಕಾಯಿನೂ. ಸೊ ಹಾಗಾಗಿ ನಾವಿಲ್ಲಿ ಕಿಚಡಿಗೆ ಸಿಹಿ ಮಾಡ್ತೀವಿ, ವೈಟ್ ರೈಸಿಗೆ ಬಂದು ಸಾಂಬಾರು ಮಾಡ್ತೀವಿ. ಸಾಂಬಾರಿಗೆ ನಾವಿಲ್ಲಿ ಬದನೆಕಾಯಿ ಜೊತೆಗೆ ಜೊತೆಗೆ ಬೇರೆ ಬೇರೆ ತರಕಾರಿ ಏನೂ ಹಾಕಲ್ಲ ಇಲ್ಲಿ. ಬದನೆಕಾಯಿ, ಬೀನ್ಸು ಮತ್ತು ನಾವು ಎಳೆದಂತೆ ಏನಿದೆ ಅದನ್ನು ಮಾತ್ರನೇ ಹಾಕೋಕೆ ಹೋಗ್ತೀವಿ. ಜೊತೆಗೆ ಕಡಲೆ ಬುಡ್ಡ ಅನ್ನೋದು ಒಂದು ಫೇಮಸ್ಸು. ಅಂದರೆ ಕಡಲೆ ಏನು ಒಣಗಿರುತ್ತಲ್ಲ, ಅದು ಹಸಿ ಇರುತ್ತಲ್ಲ, ಅದನ್ನ ಬುಡ, ಅದನ್ನು ಕಡಲೆ ಬುಡ್ಡ ಅಂತ ಕರಿತೀವಿ. ಅದನ್ನು ನಾವು ಇಲ್ಲಿ ಬಳಸ್ಕೊತೀವಿ, ಅದೇ ಮೇನ್ ಇಲ್ಲಿ. ಜೊತೆಗೆ ನಾವು ಆವಾಗಲೇ ಏನು ಬೇಳೆ ಮಾಡ್ಕೊಂಡ್ವಲ್ವ, ಅದನ್ನು ನಾವು ಕಿಚುಡಿಗೆ ಹಾಕ್ತೀವಿ. ಸೊ ಅದನ್ನು ಏನು ನಮ್ಮ ಅತ್ತೆ ಮನೆ ಕಡೆ ಇದನ್ನು ಏನು ಸಂಪ್ರದಾಯದಲ್ಲಿ ಮಾಡಲೇಬೇಕಂದ್ರೆ ನಮ್ಮ ಅಮ್ಮಮ್ಮನ ಕಡೆ ಬಂದು ನಾವು ಕಿಚುಡಿಗೆ ಏನೂ ಹಾಕಲ್ಲ. ನಾರ್ಮಲಾಗಿ ಬೆಳ್ಳುಳ್ಳಿ ಮತ್ತು ಕಿಚುಡಿಗೆ ಮಾಡ್ಕೊಂಡಿರ್ತೀವಲ್ಲ ಕಲ್ಲರು ಅದೊಂದು, ಅಷ್ಟು ಬಿಟ್ಟರೆ ಅಕ್ಕಿ ಹಾಕ್ಕೊತೀವಿ. ಬಟ್ ಇಲ್ಲಿ ಬಂದು ನಾವು ಬೇರೆ ಥರನೇ ಮಾಡ್ಕೊತೀವಿ. ಜೊತೆಗೆ ನಾವು ಅಲ್ಲಿ ಹಲ್ಸಿನ ಬಡ್ಕು ನಮ್ಮ ಅಮ್ಮನ ಮನೇಲಿ ಹಲ್ಸಿನಕಾಯಿ ಇರುತ್ತಲ್ಲ ಅದ್ರದ್ದು ಸಾಂಬಾರಾಗಿ ಹಾಕಲೇಬೇಕು. ಮತ್ತು ಎಲ್ಲ ಥರ ತರಕಾರಿನೂ ಹಾಕಬೇಕು. ಬಟ್ ನಮ್ಮ ಅತ್ತೆ ಮನೆ ಕಡೆ ಜವಳಿಕಾಯಿ ಮತ್ತು ಏನು ಬದನೆಕಾಯಿಗಳು ಇಷ್ಟೇ, ಇನ್ನೇನು ಜಾಸ್ತಿ ಹಾಕೋಕ್ಕಲ್ಲ. ಜೊತೆಗೆ ಏನು ಅವರೆಕಾಳು ಹಾಕಿಬಿಟ್ಟೆ ಸಾಂಬಾರು ಮಾಡಬೇಕು. ಇದನ್ನು ಇನ್ನೂ ಹಾಕಕ್ಕೆ ಹೋಗಲ್ಲ ಅವರು. ನಮ್ಮಮ್ಮಮ್ಮ ಕಡೆ ಎಲ್ಲ ಕಡೆಯೂ ಏನು ಥರ ಥರವಾದ ತರಕಾರಿಗಳನ್ನೆಲ್ಲ ಹಾಕಿಬಿಟ್ಟು ಕಾಳನ್ನೆಲ್ಲ ಹಾಕ್ಬಿಟ್ಟು ಮಾಡ್ತೀವಿ. ನಿಮ್ಮ ಕಡೆ ಯಾವ ಥರ ಮಾಡ್ತಾರೆ ಅನ್ನೋದನ್ನ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇದೆಲ್ಲ ರೆಡಿ ಆಯಿತು. ರೆಡಿ ಆಗಿದ ತಕ್ಷಣವೇ ನಾವು ಏನು ತೊಗೊಂಡು ಅದನ್ನು ಊರು ಆಚೆ ಇದೆ ಅಂದರೆ ಒಂದೇ ಹುತ್ತಕ್ಕೆ 30 ಮನೆಯವರು ಸೇರಿಕೊಂಡು ಪೂಜೆ ಮಾಡ್ತೀವಿ. ಯಾವ ಥರ ಪೂಜೆ ಮಾಡ್ತೀವಿ, ಎಷ್ಟು ಜನ ಬಂದು ಪೂಜೆ ಮಾಡ್ತೀವಿ ಅಂತ ನೋಡಿ. ನಾವು ಹೊರಟಾಗ ಸರಿಸುಮಾರು ಏನು 4ರಿಂದ 5 ಗಂಟೆ ಆಗಿತ್ತು. ಅಲ್ಲಿ ಹೋಗೋ ಹೊತ್ತಿಗೆ, ರೀಚ್ ಆಗೋ ಹೊತ್ತಿಗೆ 5:30 ಆಗುತ್ತೆ. ತುಂಬ ದೂರ ಇದೆ. ಜೊತೆಗೆ ನಾವಿಲ್ಲಿ ಏನು ತಮಟ ಮತ್ತು ಏನು ಚಿಗಟಿ ಮಾಡ್ಕೊಬೇಕು ಫೇಮಸ್ಸು. ಮತ್ತು ಹಾಲು ತುಪ್ಪ ಬಿಡೋಕ್ಕೆ, ಏನು ಹುತ್ತಕ್ಕೆ ಹಾಲು ತುಪ್ಪ ಬಿಡೋಕ್ಕೆ ಹಣ್ಣು ಕಾಯಿ ಎಲ್ಲ ಬುಟ್ಟಿಗೆ ನಮ್ಮ ಅತ್ತೆ ತುಂಬ್ತಾನೆ ಇದ್ದಾರೆ. ಅವರೇ ಪಾಪ ಅಡುಗೆ ಮಾಡಿದ್ದು, ಅವರೇ ಉಪವಾಸ ಇರ್ತೀನಿ ಅಂದರು. ನನಗೆ ಸ್ವಲ್ಪ ಹುಷಾರಿರಲಿಲ್ಲ, ಸೊ ಹಾಗಾಗಿ ಅವರೇ ಎಲ್ಲ ರೆಡಿ ಮಾಡಿಕೊಂಡ್ರು. ಉಪವಾಸ ಇದ್ದು ನಾನು ಇರ್ತೀನಿ ಅಂದರೆ ಬೇಡ, ನಾನು ಇರ್ತೀನಿ ಅಂತ ಅಂದರು. ಅಂದರೆ ಉಪವಾಸ ಯಾರು ಇರ್ತಾರೋ ಅವರೇ ಅಡುಗೆ ಮಾಡಬೇಕು ಮತ್ತು ಉಪವಾಸನ ಫಸ್ಟ್ ಅವರೇ ತೀರಿಸ್ಕೊಬೇಕು. ಸೊ ಹಾಗಾಗಿ ನಾವಿಲ್ಲಿ ಹೊರಡ್ತಾ ಇದ್ದೀವಿ. ಬುಟ್ಟಿನ ತಲೆ ಮೇಲೆ ಹೊತ್ಕೊಂಡು ದಾರಿ ಉದ್ದಕ್ಕೂ ಹೋಗಲೇಬೇಕು. ಅಂದರೆ ನಾವು ಹೋಗ್ತಾ ಹೋಗ್ತಾ ಜನ ಏನು ಏನು ಜೊತೆಗೆ ಸೇರ್ಕೊಂಡು ಹೋಗ್ತಾ ಇದ್ದಾರೆ. ನೋಡಿ ನಾನು ಯಾವ ಥರ ಹೋಗ್ತೀವಿ, ಎಲ್ಲೆಲ್ಲಿ ಹೋಗ್ತೀವಿ ಅಂತ ತೋರಿಸ್ತಾ ಹೋಗ್ತೀನಿ. ಇಲ್ಲಿಂದ ಸರಿಸುಮಾರು 1-1.25 ಕಿಲೋಮೀಟ್ರ್ ಆಗುತ್ತೆ ನಾವು ಹೋಗ್ತಾ ಇರೋದು. ಸೊ ಹಾಗಾಗಿ ನಾವು ನಡ್ಕೊಂಡೇ ಹೋಗ್ಬೇಕು. ಯಾರೂ ಚಪ್ಪಲಿ ಹಾಕಬಾರ್ದು ಹೋಗಬೇಕಾದ್ರೆ. ಉಪವಾಸ ಇರೋರು ಅದನ್ನು ತಲೆ ಮೇಲೆ ಇಟ್ಕೊಂಡು ಬುತ್ತಿ ಹೊತ್ಕೊಂಡು ಎಡೆ ತೊಗೊಂಡು ಹೋಗಬೇಕು. ಇಲ್ಲಿ ನೋಡ್ತಿದ್ರಲ್ಲ, ಇವಳ ಹೆಸರು ಶೋಭಿತಾ ಅಂತ. ನನಗೆ ನಾದಿನಿ ಆಗಬೇಕು, ನನ್ನ ಮಗಳಿಗೆ ಚಿಕ್ಕಿ ಆಗಬೇಕು ಅವಳು. ಅವಳು ತುಂಬ ಕಾಮಿಡಿ ಮಾಡಿಕೊಂಡು ರೋಡಲ್ಲೆಲ್ಲ ನಡ್ಕೊಂಡು ಹೋಗ್ತಾಯಿದ್ದು.
ಅವಳು ನನ್ನ ಮಗಳನ್ನ ಎತ್ಕೊಂಡು ಪೋಸ್ ಕೊಡ್ತೀನಿ ನೋಡಿ ಅಂದ್ಬಿಟ್ಟು ಪೋಸ್ ತೋರಿಸ್ತಾ ಇದ್ದಾಳೆ ನೋಡಿ. ತುಂಬ ಚೆನ್ನಾಗಿ ಅಡ್ಜಸ್ಟ್ ಆಗ್ತಾಳೆ ಮತ್ತು ತುಂಬ ಒಳ್ಳೆಯ ಹುಡುಗಿ. ಅವಳು ಎಜುಕೇಷನ್ ಮಾಡ್ತಾಯಿದ್ದಾಳೆ. ಮತ್ತು ನೋಡಿದ್ರಲ್ಲ ಅಲ್ಲಿ ಎಷ್ಟು ಜನ ಇದ್ದರು, 3 ಜನ ಅಷ್ಟೇ ಇದ್ದಿದ್ದು. ಈಗ ನೋಡಿ ಎಷ್ಟು ಜನ ಆದ್ರಲ್ಲ ಬುತ್ತಿ ಹೊತ್ಕೊಂಡು. ನಮ್ಮದು ಊರು ಕರಿಯಜ್ಜಿ ಇದೆಯಲ್ಲ, ಆ ರೋಡಲ್ಲೇ ಹೋಗಬೇಕು. ನಮ್ಮನೆಗೂ ಅಜ್ಜಿ ಗುಡಿಗೂ 1 ಕಿಲೋಮೀಟ್ರ್ ಆಗುತ್ತೆ. ಅಲ್ಲಿಂದ ಇನ್ನೊಂದು ಅರ್ಧ ಕಿಲೋಮೀಟ್ರ್ ಹೋದರೆ ಹುತ್ತ ಸಿಗುತ್ತೆ. ನೋಡಿದ್ರಲ್ಲ ಹುತ್ತ ಬಂದೇ ಬಿಡ್ತು. ನೋಡ್ತಾ ನೋಡ್ತಾನೆ ಹೋದಂಗೆ ಹುತ್ತ ಬಂದೇ ಬಿಡ್ತು. ನಾವು 30 ಮನೆಯವರು ಅಂದ್ರಲ್ಲ, 30 ಮನೆಯವರಲ್ಲಿ ಎಲ್ಲರೂ ಒಬ್ಬೊಬ್ಬರು ಒಬ್ಬೊಬ್ಬರು ಬಂದಿದ್ದರು. ಒಟ್ಟಿನಲ್ಲಿ ಒಂದು 15 ಮನೆಯವ್ರವರೆಗೂ, ಒಂದು 17 ಮನೆಯವರೆಗೂ ಹುತ್ತ ಎಡೆ ತೊಗೊಂಬಂದಿದ್ರು. ತುಂಬ ಚೆನ್ನಾಗಿ ಕಾಣ್ತಾಯಿತ್ತು ಕೂಡ. ನಮ್ಮ ಅಮ್ಮನ ಮನೆ ಕಡೆ ಬಂದು ಒಂದು ಸಿಂಗಲ್ ಹುತ್ತಕ್ಕೆ ಮಾಡ್ತೀವಿ, ಅಂದರೆ ಬೇರೆ ಯಾರೂ ಜಾಯ್ನಿಂಗ್ ಆಗೋಲ್ಲ. ಅದು ಯಾರೂ ಪೂಜೆ ಮಾಡಿರಬಾರ್ದು ಮತ್ತು ಬೇರೆ ಏನು ಯಾರೂ ಮುಟ್ಟಿರಬಾರ್ದು ಅಂಥ ಜಾಗಕ್ಕೆ ಹೋಗಿ ಪೂಜೆ ಮಾಡ್ತೀವಿ. ಬಟ್ ನಮ್ಮ ಅತ್ತೆ ಮನೆ ಕಡೆ ಆಗಲ್ಲ. ಅವರು ವರ್ಷ ಪೂರ್ತಿ ಯಾವುದನ್ನ ಫಸ್ಟಿಂದನೂ ಒಂದೇ ಹುತ್ತ ಏನು ಪೂಜೆ ಮಾಡ್ಕೊಂಬಂದಿರ್ತಾರೋ ಅದೇ ಹುತ್ತಕ್ಕೆ ಅಷ್ಟೂ ಜನನೂ ಸೇರಿಕೊಂಡು ಒಂದೇ ಸತಿ ಪೂಜೆ ಮಾಡಿ ಒಂದೇ ಸತಿ ಎಲ್ಲ ಮಾಡಬೇಕು. ಸೊ ಹಾಗಾಗಿ ನಮ್ಮದು ಅದು ಹುತ್ತ ಇದೆಯಲ್ಲ, ಅದು ಸ್ವಲ್ಪ ಕಳೆದೋಗ್ಬಿಟ್ಟಿತ್ತು. ಅಂದರೆ ಏನು ಗುತ್ತಿ ಒಳಗೆಲ್ಲ ಮುಚ್ಚೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಅದನ್ನು ಕ್ಲೀನ್ ಮಾಡ್ಕೊಳಕ್ಕೆ ರೆಡಿ ಮಾಡ್ಕೊತಾಯಿದ್ರು ಅವರೆಲ್ಲ. ನಾನೊಂದು ವೀಡಿಯೋ ಕ್ಯಾಪ್ಚರ್ ಮಾಡೋಣ ಅಂದ್ಬಿಟ್ಟು ಕ್ಯಾಪ್ಚರ್ ಮಾಡ್ತಾಯಿದ್ದೆ. ಏನು ಬುತ್ತಿ ಹೊತ್ಕೊಂಡಿರೋರು ಯಾರೂ ಕೆಳಕ್ಕೆ ಇಳಿಸ್ಬಾರ್ದು. ಅದಕ್ಕೆ ಸ್ವಲ್ಪ ಏನು ನೆಲಕ್ಕೆಲ್ಲ ಸಗಣಿ ನೀರೆಲ್ಲ ಹಾಕಿ ಅದಾದಮೇಲೆ ಬುತ್ತಿ ಇಳಿಸೋ ತನಕ ಅವರು ಹೊತ್ಕೊಂಡೇ ಇರಬೇಕು. ಜೊತೆಗೆ ಏನು ದೇವರಿಗೆ ಎಡೆ ಆಗೋ ತನಕನೂ ಅವರು ಉಪವಾಸ ಇರಲೇಬೇಕು. ಅಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಉಪವಾಸ ಇರಲೇಬೇಕಾಗುತ್ತೆ. ವರ್ಷದಲ್ಲಿ ಒಂದೇ ಸತಿ ಇರೋದು. ಸೊ ಹಾಗಾಗಿ ಇದನ್ನು ಮಾಡ್ತಾಯಿರೋದು. ಜನವರಿ ಮಂತಲ್ಲೇ ನಾವು ಮಾಡೋದು. ಬೇರೆ ಇದರಲ್ಲಿ ಯಾವುದೂ ಮಾಡೋಕ್ಕೋಗಲ್ಲ. ನಾನು ಇದೇ ರೀತಿ ಸಿಂಪಲ್ಲಾಗಿ ರೆಡಿ ಆಗಿದ್ದೆ ಅಂತ ನಾನು ಹೇಳಿದ್ನ ಆವಾಗಲೇ ಶೋಭಿತಾ ಅಂತ. ಅವಳು ಎಲ್ಲರ ಹತ್ರನೂ ಫೋನ್ ಇಟ್ಕೊಂಡು ವೀಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಲು. ಸೊ ನಾನು ಸ್ವಲ್ಪ ಫ್ರೀ ಆದೆ, ವೀಡಿಯೋ ತೆಗಿಯೋಕ್ಕಾಗಲಿಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಹುಷಾರಿರ್ಲಿಲ್ಲ. ಸೊ ಹಾಗಾಗಿ ಅವಳು ನನಗೆ ಹೆಲ್ಪ್ ಮಾಡ್ತಿದ್ಲು ವೀಡಿಯೋ ತೆಗಿಯೋಕ್ಕೆ. ಇಲ್ಲಿ ನಾನು ಹೇಳಿದ್ನಲ್ಲ ನಮ್ಮ ಹುತ್ತ ಕಳೆದೋಗಿದೆ ಅಂತ, ಅದು ಗುತ್ತಿ ಒಳಗೆ ಮುಚ್ಚೋಗಿತ್ತು. ಸೊ ಹಾಗಾಗಿ ನಮ್ಮ ಅತ್ತೆ, ನಮ್ಮ ಚಿಕ್ಕತ್ತೆ, ನಮ್ಮ ದೊಡ್ಡತ್ತೆ ಅಂದ್ಕೊಂಡು ಎಲ್ಲರೂ ಕ್ಲೀನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರು. ಬರೀ ಲೇಡೀಸ್ ಮಾತ್ರನೇ ಇದು. ಅದಾದಮೇಲೆ ಜೆಂಟ್ಸ್ ಎಲ್ಲ ಲಾಸ್ಟಿಗೆ ಲಾಸ್ಟಿಗೆ ಬರೋಕ್ಕೆ ಸ್ಟಾರ್ಟ್ ಆಗಿದ್ದಾರೆ. ಇವರು ನಮ್ಮ ಮಾವ ಸುರೇಶ್ ಅಣ್ಣ ಅಂತ, ಅವರು ಎಲ್ಪ್ ಮಾಡೋಕ್ಕೆ ಬಂದರು. ಬರೀ ಹೆಣ್ಮಕ್ಳೇ ಮಾಡ್ತಾಯಿದ್ದೀರಾ, ಬನ್ನಿ ನಾನು ಮಾಡ್ತೀನಿ ಅಂದ್ಬಿಟ್ಟು ಕುಡ್ಲು ತೊಗೊಂಡು ಎಲ್ಲ ಕ್ಲೀನ್ ಮಾಡಿಕೊಟ್ರು. ಕ್ಲೀನ್ ಮಾಡಿಕೊಟ್ಟಾದ್ಮೇಲೆ ಎಲ್ಲ ರೆಡಿ ಆಯಿತು. ನಮ್ಮ ಹುತ್ತ ಸಿಕ್ತು. ಸಿಕ್ಕಾದ್ಮೇಲೆ ಮೂರನ್ನ ಕಲ್ಲಿಟ್ಟು ಸುಬ್ರಹ್ಮಣ್ಯನ ಹೆಸ್ರು ಹೇಳ್ಬಿಟ್ಟು ಮೂರನ್ನ ಕಲ್ಲಿಟ್ಟು ಅದನ್ನು ಪೂರ್ತಿ ದೇವರಿಗೆ ಪೂಜೆ ಮಾಡ್ತೀವಿ. ಏನು ಹೂವು ಇರ್ಬೋದು, ಅರ್ಶಿನ ಕುಂಕುಮ ಇರ್ಬೋದು, ಹಾರ ಇರ್ಬೋದು, ಪ್ರತಿಯೊಂದೂ ಏನು ತಂದಿರ್ತೀವಿ ನಾವು ಅದನ್ನು ಎಲ್ಲದನ್ನೂ ಇಲ್ಲಿ ಇಡಲೇಬೇಕು. ನಾವು ಯಾವ ಥರ ಮನೇಲಿ ಪೂಜೆ ಮಾಡ್ತೀವೋ ಅದೇ ಥರನೇ ಹುತ್ತಕ್ಕೆ ಇಲ್ಲಿ ಪೂಜೆ ಮಾಡ್ತಾಯಿದ್ದೀವಿ. ತುಂಬ ಚೆನ್ನಾಗಿರುತ್ತಲ್ವ ಈ ಥರ ಜನ ಎಲ್ಲ ಸೇರಿಕೊಂಡು ಪೂಜೆ ಮಾಡೋದು ಅಂದರೆ ಒಂಥರ ಒಂದು ಚೆಂದ. ಹಳ್ಳೀಲಿ ನಾಗರ ಪಂಚಮಿ ಆಗೋದೇ ಒಂಥರ ಚೆನ್ನಾಗಿರುತ್ತೆ. ಏಕೆಂದರೆ ಅಣ್ಣ ತಮ್ಮಂದಿರ್ಬೋದು, ಅಕ್ಕ ತಂಗಿರಿರ್ಬೋದು, ಎಲ್ಲರೂ ಒಂದೇ ಕಡೆ ಸೇರ್ಕೊಂಡು ಮಾಡ್ತೀವಲ್ಲ, ಅದೆಷ್ಟು ಚೆನ್ನಾಗಿರುತ್ತಲ್ವ. ಬೆಂಗಳೂರಲ್ಲಿ ಹಂಗಲ್ಲ. ಬೆಂಗಳೂರಲ್ಲಿ ಒಂದು ಹುತ್ತ ಇತ್ತು ಅಂತಂದರೆ ಒಂದು 100 ಜನ ಅದಕ್ಕೇ ಬಂದು ಪೂಜೆ ಮಾಡ್ಕೊಂಡು ಹೋಗ್ತಿರ್ತಾರೆ.
ಬಟ್ ಹಂಗೆ ಹಳ್ಳೀಲಿ ಹಂಗಲ್ಲ, ಒಂದು ಒಂದು ಹೊತ್ತನ ಇಟ್ಕೊಂಡು ಸಂಬಂಧಿಕರೆಲ್ಲ ಸೇರ್ಕೊಂಡು ಮಾಡೋದಿದೆಯಲ್ಲ, ಅದೇನೋ ಒಂಥರ ಚೆನ್ನಾಗಿರುತ್ತೆ, ಮನೆಯಲ್ಲಿ ಕಳೆಯೂ ಇರುತ್ತೆ. ನನಗಂತೂ ತುಂಬ ಇಷ್ಟ ಆಯಿತು. ನಾನು ಯಾವ ಥರ ಇರ್ಬೋದು ಅಂತ ನೋಡೋಣ ಅಂತ ಹೊರಟೆ, ಅದು ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಕೂಡ. ಅದೆಲ್ಲ ನನಗೆ ಒಂಥರ ಹೊಸದು ನಮಗೆಲ್ಲ ಇದೆಲ್ಲ ಮದುವೆ ಆದಮೇಲೆ ಅಂತಲೇ ಹೇಳ್ಬೋದು. ಏಕೆಂದರೆ ನಮ್ಮಮ್ಮ ನಮ್ಮ ಆಂಟಿಯರೆಲ್ಲ ಮಾಡೋರು, ಬಟ್ ನಾವು ಅಷ್ಟು ಚಿಕ್ಕ ಮಕ್ಕಳಲ್ವ, ಅಷ್ಟೊಂದು ಏನೂ ಎಂಟ್ರಿ ಆಗ್ತಿರಲಿಲ್ಲ ಆ ಕೆಲಸಕ್ಕೆಲ್ಲ. ಬಟ್ ಈಗ ಮದುವೆ ಆದಮೇಲೆ ಎಲ್ಲ ನಮ್ಮದೇ ಜವಾಬ್ದಾರಿ ಆಗಿರೋದ್ರಿಂದ ನಾವೇ ಮಾಡಬೇಕಾಗಿರೋ ಪರಿಸ್ಥಿತಿ, ನಾವೇ ಮಾಡಬೇಕಲ್ವ. ಸೊ ಹಾಗಾಗಿ ಎಲ್ಲದನ್ನೂ ಹೇಳ್ಕೊಡ್ತಾಯಿದ್ರು ನಮ್ಮತ್ತೆ, ನೋಡ್ಕೊಳ್ಳಿ ಮುಂದಿನ ವರ್ಷ ನೀವೇ ಮಾಡ್ಬೋದು, ನೀವೇ ಮಾಡಿ ಅಂತಲೂ ಎಲ್ಲ ಹೇಳ್ತಾಯಿದ್ರು. ಸರಿ ಆಯಿತು ಅಂದ್ಬಿಟ್ಟು ನಾನು ಅದನ್ನು ವೀಡಿಯೋ ಮಾಡಿಕೊಂಡು ಇದು ಮಾಡ್ತಿದ್ದೆ. ಎಲ್ಲ ಅರ್ಶಿನ ಕುಂಕುಮ ಪ್ರತಿಯೊಬ್ಬರೂ ಏನು ತಂದಿರ್ತೀವಿ ಮನೆಯಿಂದ ಅಷ್ಟೇ ಅಡುಗೆ ಮಾಡ್ಕೊಂಡು ಬರಬೇಕು ಪ್ರತಿಯೊಬ್ಬರೂ ಅಷ್ಟೇ. ನಾನು ಏನು ಈಗ ಹೇಳೋದು, ಕಿಚಡಿ ಇರ್ಬೋದು, ವೈಟ್ ರೈಸ್ ಇರ್ಬೋದು, ಸಾಂಬಾರು ಇರ್ಬೋದು, ಹಣ್ಣು ಕಾಯಿ ಇರ್ಬೋದು, ಹೂವು, ಬಾಳೆಹಣ್ಣು ಮತ್ತು ಏನು ಚಿಗ್ಣಿ ತಮಟೆ ಎಲ್ಲರೂ ಪ್ರತಿಯೊಬ್ಬರು ಎಲ್ಲ ಮನೆಯವರು ಮಾಡಿಕೊಂಡು ಉಪವಾಸ ಇದ್ದು ಪೂಜೆ ಮಾಡೋಕ್ಕೆ ಬರಬೇಕು. ಅದು ಒಂಥರ ಚೆನ್ನಾಗಿರುತ್ತಲ್ವ, ಎಲ್ಲ ಅಲ್ಲೇ ಬಂದು ಊಟ ಮಾಡ್ಕೊಂಡು ಹೋಗೋದು ನನಗೆ ತುಂಬ ಖುಷಿ ಆಗುತ್ತೆ. ಇದೇ ಥರ ನೋಡಿ ಯಾವ ಥರ ರೆಡಿ ಮಾಡಿದ್ರು ಅಂತ ಒಂದು ವೀಡಿಯೋ ತೋರಿಸ್ತೀನಿ, ಎಲ್ಲೂ ಸ್ಕಿಪ್ ಮಾಡ್ದೇ ನೋಡ್ತಾ ಹೋಗಿ.
ಎಲ್ಲ ಪ್ರತಿಯೊಬ್ಬರೂ ಎಲ್ಲರೂ ಬಂದು ಪೂಜೆ ಮಾಡಿಬಿಟ್ಟು ಹುತ್ತಕ್ಕೆ ಹಾಲು ಎರ್ದು ತನಿ ಎರ್ದು ಹೋಗಬೇಕು. ಜೊತೆಗೆ 3 ಬಾಳೆದೆಲೆ ಇಟ್ಬಿಟ್ಟು ಎಲ್ಲರ ಮನೆಯಿಂದ ಏನೇನು ಎಡೆ ತೊಗೊಂಬಂದಿದ್ರು ಅದನ್ನು ಒಟ್ಟಿಗೆ ಇಡ್ತಾರೆ. ವೈಟ್ ರೈಸ್ ಪಕ್ಕದಲ್ಲಿ ಮತ್ತು ಏನು ಮಾಮೂಲಿ ರೈಸ್ ಏನು ಇಟ್ಕೊಂಡಿದ್ರು ಕಿಚಡಿ ಅನ್ನ ಎಲ್ಲನೂ ಇಟ್ಟು ಸಾಂಬಾರೆಲ್ಲ ಇಟ್ಟು ಒಟ್ಟಿಗೆ ಇಟ್ಟು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತೀವಿ. ಜೊತೆಗೆ ಇನ್ನೊಂದು ಕಡೆ ಅಲ್ಲಿ ಬೆಂಕಿ ಏನಕ್ಕೆ ಹಾಕಿದ್ರು ಅಂದರೆ ಏನು ಬರಬಾರ್ದು ಅಂತ, ಏನು ಆ ಕಡೆ ಈ ಕಡೆ ಹಾವು ಗೀವು ಏನು ಬರಬಾರ್ದು, ನಾವು ಇಲ್ಲಿ ಪೂಜೆ ಮಾಡ್ತಿದ್ದೀವಿ ಅಂತ ಗೊತ್ತಾಗಲಿ ಅನ್ನೋ ಕಾರಣಕ್ಕೋಸ್ಕರ ಅಲ್ಲಿ ಕಾರಣದಿಂದ ಅಲ್ಲಿ ಬೆಂಕಿ ಹಾಕ್ತೀವಿ ಅಂತ ಅಂದರು. ನನಗೂ ಗೊತ್ತಿರಲಿಲ್ಲ, ನಾನು ಫಸ್ಟ್ ಟೈಮ್ ಅದನ್ನು ಕೇಳಿದೆ. ಜೊತೆಗೆ ಇಲ್ಲಿ ಎಲ್ಲರೂ ಎಡೆ ಇಟ್ಟಾದಮೇಲೆ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತೀವಿ. ಮತ್ತು ಅದನ್ನೇ ಒಟ್ಟಿಗೆ ಏನು ಎಲ್ಲರನ್ನೂ ಕಲಿಸ್ಬಿಟ್ಟು ಎಲ್ಲರಿಗೂ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಎಡೆ ಎಲ್ಲ ಆದಮೇಲೆ ಯಾರು ಉಪವಾಸ ಇರ್ತಾರೆ, ಉಪವಾಸ ಇರೋರು ಫಸ್ಟು ಉಪವಾಸ ತೀರಿಸ್ಕೊಂಡಾದ್ಮೇಲೆ ಮಿಕ್ಕಿದವರು ಏನು ಅನ್ನ ಅದನ್ನು ಪ್ರಸಾದನ ತೊಗೊಂಡು ತಿನ್ನೋಕ್ಕೆ ಸ್ಟಾರ್ಟ್ ಮಾಡ್ಕೊತೀವಿ. ಜೊತೆಗೆ ಹಣ್ಣು ಕಾಯಿ ಏನೇನಿದೆ ಅದೆಲ್ಲ ಒಬ್ಬರು ಕೈಗೆ ಕೊಟ್ಬಿಡ್ತೀವಿ. ಅದನ್ನೆಲ್ಲ ಸಣ್ಣ ಸಣ್ಣಕ್ಕೆ ಹೆಚ್ಚಿಬಿಟ್ಟು ಅದನ್ನು ಎಲ್ಲರಿಗೂ ಕೊಡಿ ಅಂತ ಕೊಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಈಗ ಎಡೆ ಆಗಿದ ತಕ್ಷಣ ಎಲ್ಲ ಪೂಜೆ ಮಾಡೋಕ್ಕೆ ಮತ್ತೆ ಏನು ಸರದಿ ಸಾಲಲ್ಲಿ ಎಲ್ಲ ಬಂದ್ಬಿಟ್ಟು ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ಕೊತೀವಿ. ನೋಡಿದ್ರಲ್ಲ ನಮ್ಮ ಶೋಭಿತಾ ಎಷ್ಟು ಚೆನ್ನಾಗಿ ಸ್ಮೈಲ್ ಮಾಡ್ಕೊತಾ ಇದ್ದಾಳೆ ಅಂತ ತುಂಬ ಖುಷಿ ಆಯಿತು ನಮಗಂತೂ. ನಂದು ನಾದಿನಿ ಬಂದಿದ್ರಲ್ಲ, ಅವರೂ ಅಲ್ಲೇ ಇದ್ದರು, ಅದ್ವಿತಾನೂ ಬಂದಿದ್ದರು. ಆ ಪಾಪನೂ ಎಲ್ಲರಿಗೂ ಪೂಜೆ ಮಾಡಿ ಅದು ಹುತ್ತಿನ ಮಣ್ಣು ಏನಿದೆ ಅದನ್ನು ತೊಗೊಂಡು ಹಚ್ಕೊಂಡು ಮನೆಗೆ ಹೋಗೋ ಸಂಪ್ರದಾಯ ನಮ್ಮದು. ಮತ್ತು ಹೋಗೋಕ್ಕಿಂತ ಮುಂಚೆ, ಮನೆಗೆ ಹೋಗೋಕ್ಕಿಂತ ಮುಂಚೆ ಎಲ್ಲರೂ ಪೂರ್ತಿ ಎಲ್ಲ ಸಾಗಾದಮೇಲೆ ಲಾಸ್ಟಿಗೆ ಒಬ್ಬರು ಉಳ್ಕೊಂಡು ಒಂದು ಬಿಂದಿಗೆ ನೀರನ್ನ ತೊಗೊಂಡು ಅಡ್ಡ ಉಯ್ದು ಲಾಸ್ಟಿಗೆ ಮನೆಗೆ ಹೋಗ್ತೀವಿ. ಅಂದರೆ ಅದನ್ನು ನೋಡ್ದಂಗೆ ತಿರುಗಿ ಹೋಗ್ತೀವಿ. ಯಾಕೆ ಇದನ್ನು ಮಾಡ್ತೀವಿ ಅಂತಂದರೆ, ನಮ್ಮ ಹಿಂದೆ ದೇವರು ಅಂದರೆ ನಾಗಪ್ಪ ನಮ್ಮ ಹಿಂದೆಯೇ ಮನೆ ಹುಡ್ಕೊಂಬರ್ಬಾರ್ದು ಅನ್ನೋ ಒಂದು ಶಾಸ್ತ್ರ ಇದೆ. ಸೊ ಹಾಗಾಗಿ ಎಲ್ಲರೂ ಮನೆ ಏನು ಎಲ್ಲರೂ ದಾರಿಯಿಂದ ಮನೆಗೆ ಹೋಗ್ತಿರ್ಬೇಕಾದ್ರೆ ಲಾಸ್ಟಿಗೆ ಒಬ್ಬರು ನಿಂತ್ಕೊಂಡು ಅದನ್ನು ಅಡ್ಡ ನೀರು ಒಯ್ದು ಒಂದು ಬಿಂದಿಗೇಲಿ ಮತ್ತೆ ಅವರು ಹಿಂತಿರುಗಿ ನೋಡ್ದಂಗೆ ಮನೆಗೆ ಬರ್ತೀವಿ. ಇದು ನಮ್ಮದು ಏನು ನಡ್ಕೊಳೋ ಶಾಸ್ತ್ರ. ಕೂಳೆ ನಾಗರು ನಮ್ಮ ಜೊತೆಗೆ ನಮ್ಮ ಚಿಕ್ಕತ್ತೆ ಮನೇಲಿ ನಾಗರ ತಾಳಿ ಅಂತ ಇದೆ. ಅದನ್ನು ಮತ್ತೆ ತೊಗೊಂಬಂದು ಇಲ್ಲಿ ಏನು ಪೂಜೆ ಮಾಡ್ಬೇಕಾದ್ರೆ ಅದನ್ನು ಹಾಕಿ, ಜೊತೆಗೆ ಹೋಗ್ಬೇಕಾದ್ರೆ ಅದನ್ನು ತೊಗೊಂಡು ಗಂಡು ಮಕ್ಳು ಯಾರು ಇರ್ತಾರೋ ಅವ್ರ ಕಳ್ಳಿಗೆ ಏನು ಆ ತಾಳಿನ ಏನು ನಾಗರ ತಾಳಿನ ಕಟ್ಟಿ ಪೂಜೆನ ಮಾಡ್ತೀವಿ. ಅದು 3 ದಿನವರೆಗೂ ಅವರು ಕಟ್ಕೊಂಡಿರಬೇಕು. ಇದು ಬಂದು ವಿಶೇಷ ಆಗಿರುತ್ತೆ. ಅಂದರೆ ನಾಗರ ದೋಷ ಯಾವುದೇ ರೀತಿಯಾದ ಮಕ್ಳ ಮೇಲಾಗಲಿ ನಮ್ಮ ಮೇಲಾಗಲಿ ಬೀಳಬಾರ್ದು ಅನ್ನೋ ಕಾರಣಕ್ಕೋಸ್ಕರ ನಾಗರ ಪಂಚಮಿನ ಮಾಡ್ತೀವಿ. ಹುತ್ತಕ್ಕೆ ಹಾಲೆರೆದು ದೇವರಿಗೆ ನಮಸ್ಕಾರ ಮಾಡೋದು ಇದು ಒಂದು ಪದ್ಧತಿಯಾಗಿದೆ. ಇದು ಹಿಂದಿನ ಕಾಲದಿಂದಲೂ ನಡ್ಕೊಂಬಂದಿದೆ. ಇದನ್ನು ನಾವು ಇವಾಗ ಪೂರ್ಣ ಮಾಡ್ತಾಯಿದ್ದೀವಿ. ವಿಡಿಯೋ ಇಷ್ಟ ಆಯಿತು ಅಂತಂದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you.